ಭೇಟಿಗೆ ಅವಕಾಶ ಸಿಕ್ಕಿರಲ್ಲ, ಏನೋ ಮಾತಾಡಿ ಹೋಗಿದ್ದೀರಿ ಅಂತ ಹೇಳಿದ್ರಿ. ಇವತ್ತೇನೋ ಭೇಟಿ ಆದ್ರ?
ಖಂಡಿತವಾಗಿ ಭೇಟಿ ಆಗಿದೆ ಸರ್. ಭೇಟಿ ಆದರೆ ಮಾತಾಡ್ಸ್ಕೊಂಡು ಬಂದೆ.
ಸರ್, ಹೇಗಿದ್ದಾರೆ ಸರ್ DARSHAN ಸರ್?
ಏನು ಹೇಳಿದ್ರು?
ಆರಾಮಾಗಿದೆ ಸರ್.
ಏನಾದರೂ ಮಾತಾಡಿದ್ರ
ಏನು ಹೇಳಿದ್ರು?
ಕೆಲವೊಂದು ಇರುತ್ತೆ ಸರ್, ಮಾತಾಡೋದು ಹೇಳ್ಕೊಳಕ್ಕಾಗಲ್ಲ. ಆರಾಮಾಗಿದ್ದಾರೆ.
ಸರ್? ನೆನ್ನೆ ವಕೀಲರು ಹೇಳಿದ್ರು, ಅಭಿಮಾನಿಗಳ ಬಗ್ಗೆ ಆ, ಮಾತಾಡಿದ್ರು. ಸೊ ಯಾರು ದುಡ್ಕಕ್ಕೆ ಹೋಗ್ಬಾರ್ದು.
ಖಂಡಿತವಾಗ್ಲೂ ಇನ್ನೂ ಅದೇ ಅದೇ ಇವಾಗ ಏನು ನಾವು ಡಿ ಬಾಸ್ ನಾವು ಅಣ್ಣನ ಏನು ಕೂಗ್ತಿದ್ವೋ ಅದೇ ವ್ಯಕ್ತಿತ್ವದ ವ್ಯಕ್ತಿನ ಇನ್ನೂ ನೋಡ್ತಾ ಇದ್ವಿ. ಅವ್ರ ಅಭಿಮಾನಿಗಳು ಯಾರನ್ನೂ ಕುಗ್ಗುವಂಥ ಅವಶ್ಯಕತೆನೇ ಇಲ್ಲ. ಇನ್ನೂ ಆ ಜೋಶಲ್ಲಿದ್ದಾರೆ ನಮ್ಮಣ್ಣ. ಆಮೇಲೆ ಒಂದಂತ ಹೇಳೋಕೆ ಇಷ್ಟಪಡ್ತೀನಿ ಸರ್, ನಾನು ಹಲವಾರು ದಿನ ಹೇಳ್ಬೇಕು ಅಂದ್ಕೊಂಡಿದ್ದೆ ಅದನ್ನ. ಸುಮಾರು ಕಡೆ ಸುಮಾರು ರೀತಿ ನಮ್ಮ ಜನ ಮಾತಾಡ್ತಿಲ್ಲ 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 ಅಂತ ಮಾತಾಡೋ ಸನ್ನಿವೇಶ ಅಲ್ಲ. ಆ್ಯಕ್ಚುಲಿ ಬೀಯಿಂಗ್ ಆನ್ ಎಜುಕೇಟೆಡ್, ಇದು ಜುಡಿಷಿಯಲ್ ಕಸ್ಟಡಿ ಇರೋದ್ರಿಂದ ಅದು ಕಾನೂನಿದೆ,
ಸರಿ, ಈ ಕಡೆ ನೋಡಿ.
ಈ ಕಡೆ ನೋಡ್ಕೊಂಡು ಮಾತಾಡಿ.
ಪೊಲೀಸ್ ಇಲಾಖೆ ಇದೆ, ಅದನ್ನು ಅವರು ಇದು ಮಾಡ್ತಾರೆ.
ಮಂಜು ಲೋಗೋ ಮೇಲೆ.
ಸೊ ನಾವು ಮಾತಾಡಿದ್ರೆ ಏನೋ ಸಾಲ್ವ್ ಆಗ್ಬಿಡುತ್ತೆ ಅನ್ನೋದೇ ಅಲ್ಲ. ತಪ್ಪಾಗಿರಲಿ ತಪ್ಪಾಗಿಲ್ಲದೆ ಇರಲಿ, ಅದು ಭಗವಂತನಿಗೆ ಗೊತ್ತು. ಏನು ಹೇಳ್ತೀನಿ ಅಂದರೆ, ಮಾತಾಡೋ ಸಂದರ್ಭದಲ್ಲಿ ಮಾತಾಡ್ಬೇಕು, ಎಲ್ಲ ಸಂದರ್ಭದಲ್ಲೂ ಮಾತಾಡೋಕ್ಕಾಗಲ್ಲ. ಬಟ್ ಒಂದೊಂದು ಇವತ್ತು ಅಲ್ಲ, ಇವ ಹಿಂದೆನೂ ಆಗಿರ್ಬೋದು, ಮುಂದಕ್ಕೂ ಆಗಿರ್ಬೋದು, ನಾಳೆನೂ ಆಗಿರ್ಬೋದು, ನಾನು DARSHAN ಅಣ್ಣನ ನಮ್ಮ ಅಣ್ಣ ಅಂತ ಹೇಳ್ಕೊಳ್ಳೋಕೆ ಯಾವತ್ತೂ ಹಿಂಜರಿಯಲ್ಲ, ಹೆದರಿಕೆನೂ ಇಲ್ಲ ನನಗೆ. ಸೊ ನಾನೇನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ದಯವಿಟ್ಟು ಎಲ್ಲರೂ ಆರಾಮಾಗಿರಿ. ಆ ಚಾಮುಂಡೇಶ್ವರಿ ತಾಯಿ ನಿಮ್ಗೆ ಒಳ್ಳೇದು ಮಾಡಲಿ ಅಂತ.
ಸರ್, ಡಾಲಿ ಧನಂಜಯ ಅವರು ಆ್ಯಸ್ ಎ ತಮ್ಮನಾಗಿ ನಾನು ಹೇಳ್ತೀನಿ, DARSHAN ಅವ್ರು ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ.
ಹ್ಞೂ ಹ್ಞೂ ಹೌದು
ಸೊ ಈಗ ಅದು ನ್ಯಾಯಾಲಯದಲ್ಲಿದೆ, ಕೋರ್ಟು ಏನು ಶಿಕ್ಷೆ ತಗೊಳುತ್ತೆ, ಯಾರೂ ನೋಡಲಿಲ್ಲ ಅಂತ ಸರ್, ಆ ಬಗ್ಗೆ ನೀವೇನು ಹೇಳ್ತೀರಿ? ಯಾಕೆಂದ್ರೆ ಯಾರು
ಸರ್, ಖಂಡಿತ ಕಾನೂನು ಮುಂದೆ ಯಾರೂ ದೊಡ್ಡವರಲ್ಲ ಸರ್. ತಪ್ಪಾಗಿದ್ರೆ ಯಾರಿಗೆ ಅಲ್ಲಿ ಶಿಕ್ಷೆ ಆಗೇ ಆಗುತ್ತೆ.
ಅಂದರೆ ಸ್ಪೆಸಿಫಿಕ್ ಆಗಿ ಏನಾದರೂ ಇವಾಗ ನಿಮಗೆ ಇನ್ಸಿಸ್ಟ್ ಮಾಡಿದ್ರ? ಅಂದರೆ ಅಭಿಮಾನಿಗಳಿಗೆ ಏನಾದರೂ ಹೇಳಿ ಅಂತ ಹೇಳಿದಾರಾ ಅಥವಾ?
ಇಲ್ಲ, ಎಲ್ಲರಿಗೂ ಅದೇ ಆರಾಮಾಗಿರೋಕೆ ಹೇಳಿ, ಎಲ್ಲರಿಗೂ ಆರಾಮಾಗಿರಿ. ನೀವು ಶೂಟಿಂಗ್ ಶುರು ಮಾಡ್ಕೊಳ್ರಿ, ಏನೋ ತಲೆ ಕೆಡ್ಸ್ಕೊಂಬಿಡ್ರಿ ನನ್ನ ಬಗ್ಗೆ. ಆರಾಮಾಗಿ ಸಿನಿಮಾ ನೋಡೋದು, ಸಿನಿಮಾ ಶೂಟಿಂಗ್ ಮಾಡೋದು ಕಲಿ, ಬರಕ್ಕೆ ಹೋಗ್ಬೇಡ್ರಿ ಇನ್ಮೇಲೆ ನೀವು ಹಂಗೆ ಹೆಂಗಿದ್ರೆ ಇದು ಮಾಡ್ಕೊಳ್ಳಿ ಸರ್.
ಸರ್, ತಾವಿಬ್ರು ಕೂಡ ತುಂಬಾ ಕ್ಲೋಸ್ ಇದ್ದವರು, ಜೊತೆಗೆ ಒಟ್ಟಿಗೆ ಆಕ್ಟ್ ಮಾಡಿದವರು ಕೂಡ.
ಹಾಂ,
ಆ, ಈ ಒಂದು ಒಳಗಡೆ ಹೋದ ಸಂದರ್ಭದಲ್ಲಿ ಆ ಒಂದು ಆ, ಆ, ಬಾಂಧವ್ಯ ಏನಿತ್ತು, ಅದ್ರ ಬಗ್ಗೆ ಏನಾದ್ರು?
ಬೇಜಾರು ಅಲ್ಲಿ ನಾವು ಅಲ್ಲಿ ನೋಡ್ತೀವಿ ಅಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ವಲ್ಲ ಸರ್. ಸೊ ಅದೊಂದು ಬೇಜಾರಿತ್ತು, ಬಟ್ ಏನೋ ಖುಷಿಯಾಗಿದ್ದಾರೆ, ಆರಾಮಾಗಿದ್ದಾರೆ ಅಷ್ಟೇ.
ಸರ್,
ಅದು
ಸರ್, ಅಭಿಮಾನಿಗಳು ತುಂಬ ಜನ ಬಂದು ಹೋಗ್ತಿದ್ದಾರೆ.
ಸಿನಿಮಾ ಪ್ರಾಜೆಕ್ಟ್ ಬಗ್ಗೆ ಏನಾದರೂ ಮಾತಾಡಿದ್ರೆ?
ಇಲ್ಲ ಸರ್, ಅದನ್ನೆಲ್ಲ ಈ ಟೈಮಲ್ಲಿ ಮಾತಾಡೋಲ್ಲ sir. Thank you sir.